ಬರ್ಲಿ ಲಾಸಿ ಬರ್ಲಿ. ಮೋಸ್ಗಾರರು ಅಂತ ಕಂಡ್ ಕಂಡಂಗೆಲ್ಲ ಬಂದು ಬಂದಂಗೆಲ್ಲ ಉಗುಳ್ತೀನಿ. ಬಂದ್ಸತ್ಗೆಲ್ಲ ಬಾಯಿಗೆ ಬಂದವು ಇಂತ್ಕಿಕ್ಕಲ್ಲ ಹಂಗೆ ಉಗುಳ್ತೀನಿ. ಏನೋ ಮನೆಯಾಡ್ರ ಮೋಸ ಮಾಡಿರಲ್ರು, ಕೊಡ್ತೀವಿ ಅಂತ ಹೇಳಿ ಹಿಂಗೇನ್ರ ಮೋಸ ಮಾಡೋದು, ಅವಳನ್ನ ಯಾರು ಮದುವೆ ಆಗಾರಿರ್ಲಿಲ್ಲ, ನಾ ಮದುವೆ ಮಾಡ್ಕೊಂಬಂದೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಉಗುಳ್ತೀನಿ ಮನೆಯಾಡ್ರು. ಬರ್ಲಿ ಇಲ್ಲಿ ಬರ್ಲಿ ಮೋಸ್ಗಾರರು. ಮೋಸ್ಗಾರ ನನ್ನ ಮಕ್ಕಳೆಲ್ಲಾನ, ಮೋಸ್ಗಾರ ನನ್ನ ಮಕ್ಕಳು. ಮತ್ತೆ ಯಾಕೆ ಹಿಂಗೆ ನಿಂತ್ಕೊಂಡೈತೆ ಸಿಟ್ಟಾಗೆ? ಯಾಕತ್ತೆ ಹಿಂಗೆ ನಿಂತ್ಕೊಂಡಿದ್ಯಾ? ಯಾಕಿಲ್ಲ ಕಣಮ್ಮ, ಆಗ ಅವ್ರ ಅಪ್ಪ ಇರಮ್ಮಯ್ಯ ಬಂದವ್ರೆ, ಅದಕ್ಕೇನೆ ಇವರೆಲ್ಲ ತೂರಾಡ್ತಾರೆ ಈ ಲೌಡೇರೆಲ್ಲ. ಇವಳ ಅದೃಷ್ಟ ಇರುತ್ತಿ ಏನು ಇವಾಗ ನಮ್ಮ ಸಮಕ್ಕೆ ಯಾರು ಇಲ್ಲಮ್ಮಂಗೆ ಈ ಲೌಡೇರೆಲ್ಲನ ಇವಾಗ ಅದ್ರಾಕು ಇದ್ರಾಕು ಎಲ್ಲ ತೂರಾಡ್ತಾರೆ. ನನಗಂತೂ ನೋಡಕ್ಕೆ ಸರ್ ಗೊತ್ತಿಲ್ಲ, ಅಷ್ಟು ಹೊಟ್ಟೆ ಉರಿತೈತಿ. ಅವ್ರಪ್ಪ ಇರಮ್ಮಯ್ಯ ಬಂದವ್ರೆ, ಹೋಗಿ ಅವ್ರು ಏನೋ ಹೇಳ್ಕೊಡಕ್ಕೆ, ಅದಕ್ಕೆ ಅವ್ರು ಇಲ್ಲ ಆಸೆ ಬೋದ್ತಾರೆ ಅಂತೀನಿ ಅಂತ ಅನ್ಬೇಕಂತ ಇಲ್ಲೇ ಇದ್ದೀನಿ. ಹೆಂಗು ಅಂತಾರೆ ಅಂತಾರೆ, ಕೆಟ್ಟಾಳಾಗಿದ್ದೀನಿ ಅಂದು ಅಂದ್ರೆ ಅಂದೇ ಅಂತೀನಿ, ಬಿಡಲ್ಲ. ಅಲ್ಲ ನೋಡು, ಇವ್ರು ಇವಾಗೆಲ್ಲನ ಈ ಲೌಡ್ಯಾರು ಅತ್ಲಾಗಿತ್ಲ ತೂರಾಡ್ತಾರೆ, ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ. ಹೇಳ್ಕೊಡ್ತಾರೆ ನೋಡಿ, ಇಲ್ಲದ್ದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಅವ್ರಪ್ಪ ರಮ್ಮ ಬಂದವ್ರೆ ಕೊಡಬೇಡ್ರಿ ಅಂತ ಹೇಳ್ಕೊಡ್ತಾರೆ. ನಮ್ಮ ಮಗು ಆಗ್ಬೇಕು ತಗ, ಕೊಡಲ್ಲ ಅಂತ ಹೇಳಿ ತಡಿ, ಅವನೇ ಗಲಾಟೆ ಮಾಡ್ತಾನೆ ಅವ್ರ ಮ್ಯಾರಿ. ನಾನು 2 ದಿನ ನೋಡ್ಮಂತೆ, ಅವನು ಅರ್ಧ ತಿಕ್ಲವು ತಿಕ್ಲ, ಅವನಿಗೆ ಗೊತ್ತಾಗಲ್ಲ ಏನಿಲ್ಲ. ರೇಗ ಆಡ್ತಾನೆ, ಸೆನಕ್ಕಿದ್ರೆ ಸೆನಕ್ಕಿರ್ತಾನೆ, ಸೆನಕ್ಕಿಲ್ಲ ಅಂದ್ರೆ ಇವಾಗ ಅದಕ್ಕೇನೆ ಆಸ್ತಿ ಕೇಳಕ್ಕಂತ ಕರೆಸ್ಕೊಳಣ ಅವ್ರ ಅಪ್ಪರಮ್ಮಯ್ಯನ. ಇವತ್ತಾಡಿ ನಾನು ಚೆನ್ನಾಗಿ ಗುದ್ದಾಡ್ತಾರೆ ಬೇಕಾದ್ರೆ ನೋಡ್ಮಂತಿ. ನಮ್ಮ ಕಣ್ಣೆದ್ರಿಗೆ ಗುದ್ದಾಡ್ತಾನೆ, ಆಸ್ತಿ ಕೊಡಲ್ಲ ಅಂತ ಹೇಳೋರ ಅತ್ತೆ ಮಾಮನ ಮೇಲೆ. ಆಮೇಲೆ ಅವಳ ನಸಿಕೆ ಹೋಗಿ ಆಸ್ತಿ ತಾಂಬ ಅಂತೇಳಿ ಗಲಾಟೆ ಮಾಡ್ಕೊಂಡು ಕೊನೆಗೆ ನಮ್ಮ ತಕ್ಕೆ ಬರಬೇಕು. ಅಲ್ಲ ಕಣತ್ತೆ, ಇವಾಗ ನಯನ ಜಿಕ್ಕಾಗಿರೋರು ಹಂಗೇನೆ ಚೆನ್ನಾಗಿರೋ ಅಂಥ ಹುಡುಗಿ, ಓದಿರೋ ಅಂಥ ಹುಡುಗಿನ ಕಟ್ಕೊಂಡು ಸಂಸಾರ ಮಾಡೋದು ಅಷ್ಟ್ರಾಗೆ ಐತಿ. ಅಂಥದ್ರಾಗ ತಿಳುವಳಿಕೆ ಇಲ್ಲದನ್ನ ಕಟ್ಕೊಂಡು ಎಲ್ಲ ನಾವು ಇವಾಗಿನ ಕಾಲದಾಗ ಜೀವನ ಮಾಡೋಕ್ಕಾಗುತ್ತೆ? ಎಲ್ಲ ನಾ ಉಂಟೆ ಆಗಲ್ಲ. ಕೊನೆಗೆ ನಮ್ಮ ತಕ್ಕೆ ಬರಬೇಕು, ಆ ಭಾವನ್ಗೆ ಅವಾಗ ಗೊತ್ತಾಗಬೇಕು. ನಾನು ಯಾಕಾದರೂ ಮಾತಾಡಿದ್ನೋ, ನಾನು ಯಾಕಾದರೂ ಅನ್ನೋ ಏನೋ ಎತ್ತ ಅಂತ ಹೇಳಿ ಅನ್ನಿಸ್ಬೇಕು. ಹಂಗಾಗಬೇಕು. ತಡಿ ನೋಡ್ಬಂತೆ, ಏನೇನು ಏನಾಗುತ್ತೆ ಅಂತೇಳಿ ಇವಳು ಏನಂದಿದ್ಲು ಅನ್ವಂತೆ. ಆಗ ಬಂದ್ವು ನೋಡು, ಅವರಪ್ಪ ರಮ್ಮ ಅವರೆಲ್ವಿ, ಅವರಪ್ಪ ಅವನಲ್ವಿ, ಅವರಪ್ಪ ಇವಾಗ ಬರ್ತಾ ಇದ್ದಾನೆ ನೋಡಿ, ಈಗ ಇತ್ಲಾಗೆ ಬರ್ತಾ ಇದ್ದಾನೆ. ಬರಲಿ ಮನ್ಯಾಳ, ಏನಂತ ಹೇಳಿದ್ದು ಹೊಲ್ಕ, ಆಸ್ತಿ ಕೊಡ್ತೀನಿ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ರಿ ಅಂತ ಬೊಗಳ್ದಾನು ನೋಡಿವಾಗ ಕೊಟ್ಟಿಲ್ಲ ಅಂತ ಹೇಳ್ತೀನಿ. ಕಂಡಂಗೆಲ್ಲ ಉಗುಳ್ತಿರ್ತೀನಿ. ಅಯ್ಯಮ್ಮ ಬೈತಾಳೆ ಅಂತ ಹೇಳಿ ಒಂದು ಈಟಾದ್ರೂ ತಂದು ಕೊಡಬೇಕು. ಒಂದು ಈಟಾದ್ರೂ ಮಾಡಿಸ್ತೀವಪ್ಪ, ಊರಿಗೆ ಹೋದಂಗೆಲ್ಲ ಗಲಾಟೆ ಮಾಡ್ತಾಳೆ, ಊರಿಗೆ ಹೋದಂಗೆಲ್ಲ ಬೈತಾಳೆ ಅಯ್ಯಮ್ಮ ಅಂತ ಹೇಳಿ ಒಂದು 2 ಎಕರೆನಾದ್ರೂ ಕೊಡಬೇಕು. ಹಂಗೆ ಕೇಳ್ತೀನಿ. ಒಂದು 2 ಎಕರೆ ಆದ್ರೂ ಕೊಡು, ನಾನು ಮದುವೆ ಮಾಡ್ಕೊಂಬಂದಿರ ಇದಕ್ಕೆ ನನಗೆ ಬರ್ಕೊಡು ಅಂತ ಕೇಳ್ತೀನಿ. 2 ಎಕರೆ ಆದ್ರೂ ಬರ್ಕೊಡು ಅಂತೀನಿ. ಅಲ್ಲ ದುಡ್ಡು ಮಸ್ತಾಗಿ ಮಾಡ್ಯವ್ರಂತೆ. ಅವಳು ತವ್ರ ಮನೆಯಾಗೆ ನಾನು ಹೊಲ ಮಾರಿದ್ಲಂತೆ, ಅದು ದುಡ್ಡು ಐತಂತೆ ಅವ್ರ ಅಮ್ಮಯಿಂದು. ಮಸ್ತ್ ದುಡ್ಡು ಐತಂತೆ. ನಾನು ಅದಕ್ಕೆ ಮದುವೆ ಮಾಡ್ಕೊಂಡಿದ್ದಿಲ್ಲ, ನಾನು ಎಲ್ಲಿ ಮದುವೆ ಮಾಡ್ಕೊಂತಿದ್ದೆ. ಅವ್ರ ಅಮ್ಮಯಿಂದು ತವ್ರ ಮನೆಯಾಗಳದು ಫಿಕ್ಸೆಡ್ ಮಾಡಿ ಇಕ್ಕವಳ ಇಂಚ್. ಹ್ಞೂ, ಹಂಗೆ ಇನ್ನು ಯಾತ ಒಡವೆ ಪಡವೆ ಏನು ಕೊಟ್ಟಿಲ್ಲ ಮಗಳಿಗೆ, ಏನು ಇದು ಕಟ್ರಿ ಅಂತ ತಿಳುವಳಿಕೆ ಇಲ್ಲ ಅಂತೇಳಿ ಆತ ಒಡವೆ ಪಡವೆ ಕೊಟ್ಟಿಲ್ಲ. ಅದೇ ಹ್ಞೂ, ಇವಾಗ ಏನ ಕೊಟ್ಟರು ಕೊಡ್ಬೋದೇನ. ಹ್ಞೂ, ಇವಾಗ ಬ್ಯಾರೆ ಹೋಗ್ಯಾಳಲ್ಲ, ಕೊಡಲ್ಲ, ಇವನು ಕಳಿತಾನೆ ಅಂತ. ಹ್ಞೂ, ಇವನು ಇವಾಗ ಕಳಿತಾನೆ, ಇವನಿಗೆ ಬುದ್ಧಿ ಇಲ್ಲ. ಹ್ಞೂ, ಇವನು ಸಿಟ್ಟು, ನಾನು ಇವನಿಗೆ ಗೊತ್ತಾಗಲ್ಲ, ಸಿಟ್ಟಿನಾಗೆ ಎಲ್ಲ ಕಳ್ದಾಕ್ಬಿಡ್ತಾನೆ, ಇವನಿಗೆ ಗೊತ್ತಾಗಲ್ಲ ಬಡ್ಕಮಲ್ಲ. ನೋಡರಪ್ಪ ಬಂದ. ಹ್ಞೂ, ಸರಿ ಸರಿ ಅವನ್ನ ಹೇಳ್ತೀನಿ. ಹ್ಞೂ, ಬಂದ ನೋಡತ್ತೆ, ಅರಪ್ಪ ಬಂದ. ಬರ್ರೋ ಮನ್ಯಾಳ್ರ, ಇನ್ನು ಎಷ್ಟು ಜನಕ್ಕೆ ಮೋಸ ಮಾಡಬೇಕು ಅಂತ ಇದೆಯಾ ಹಿಂಗೆ? ನಿನ್ನ ಮಗಳನ್ನ ಯಾರು ಮದುವೆ ಮಾಡ್ಕೊಂಡು ಹೋಗ್ತಿರ್ಲಿಲ್ಲ, ನನ್ನ ಮಗಗೆ ನಾನು ಮದುವೆ ಮಾಡ್ಕೊಂಡು ಬರಲಿಲ್ಲ ಅಂದಿದ್ರೆ ಅವನು ಒಪ್ಪಿರಲಿಲ್ಲ. ನಾನು ಬಲವಂತ ಮಾಡಿ ಒಪ್ಪಿಸಿ ಮದುವೆ ಮಾಡ್ಕೊಂಡು ಬಂದಿದ್ದು. ಹ್ಞೂ, ಅಲ್ಲ ಮನ್ಯಾಳ್ರ, ಇವತ್ತು ನಮಗೆ ಮೋಸ ಮಾಡ್ತೀರಲ್ಲೋ? ಹಾಂ, ನಿಮ್ಗೇನು ಅನ್ಸಲ್ಲೇನ್ರು ಮನ್ಯಾಳ್ರ? ಹಾಂ, ಏನು ಅನ್ಸಲ್ವೇ?
ನನ್ನ ಮಗಳು ಅಳಿಯ ನೆಮ್ಮದಿಯಾಗ ಇದ್ದಾರೆ. ನಿಮ್ಮಂಥ ಕಚಡ ನಾಯಿಗಳ ಬಗ್ಗೆ ನನ್ನ ತಲೆ ಕೆಡಿಸ್ಕೊಂಬಲ್ಲ. ಅವರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಇಬ್ಬರು. ಹ್ಞೂ, ಬೇರೆ ಬಂದು ನೆಮ್ಮದಿಯಾಗಿ ಇದ್ದಾರಲ್ಲ, ಅದೇ ನಮಗೆ ಸಂತೋಷ. ಹ್ಞೂ, ನಿಮ್ಮ ಬಗ್ಗೆ ಎಲ್ಲ ನನ್ನ ತಲೆ ಕೆಡಿಸ್ಕೊಂಡು ಕೂಕಮಕ್ಕಾಗಲ್ಲ. ನೀನು ಏನೇ ಬೈ, ನೀನು ಏನೇ ಮಾತಾಡು, ಹ್ಞೂ, ನಾವಂತೂ ಆಸ್ತಿ ಕೊಡಲ್ಲ. ನಾನು ಆಸ್ತಿ ಕೊಡ್ತೀನಿ ಅಂದ್ರೂ ನನ್ನ ಅಳಿಯ ಬೇಡ ಕಣ್ಮಮ್ಮ, ಇನ್ನೊಂದು 2 ದಿನ ಇರಲಿ, ಏನು ಬೇಡ ಅಂತ ಹೇಳ್ದ. ಹ್ಞೂ, ನನ್ನ ಅಳಿಯನೇ ನನಗೆ ಹೇಳಿದ ಮೇಲೆ ನಿಮ್ಮಂಥ ಮಾತೆಲ್ಲನ ನನ್ನ ಕಿವಿಗೆ ಹಾಕ್ಯಮಲ್ಲ. ನೀವು ಏಟಾನ ಬೈಕೇಳ್ರಿ, ಏಟಾನ ಬಗ್ಲಾಡ್ಕೇಳ್ರಿ.
ಏ ಅಲ್ಲ ಕಣೋ, ನನಗೆ ನೀನು ಹೇಳಿದ್ದಲ್ಲ, ಅದಕ್ಕೆ 2 ಎಕರೆ ಏನಾದರೂ ಕೊಡು. ಹ್ಞೂ, ಇಲ್ಲ ನಾನೇ ನೀ ಊರಾಗ ನೀನು ಬತ್ತಿದಂಗೆ ಗಲಾಟೆ ಮಾಡ್ತೀನಿ, ಗಲಾಟೆ ಮಾಡ್ತೀನಿ, ಬಿಡಲ್ಲ. ಊರಾಗ ಯಾರನ್ನ ಕೇಳಿ, ದೊಡ್ಡರಂಬರ್ ಬರಲಿ, ಹಾಂ, ಅವಾಗ ಹೇಳ್ತೀನಿ, ಹಿಂಗೆ ಹೇಳಿದ್ದ ನೋಡಿ ಇವಾಗ ಎಂತ ಮೋಸ ಮಾಡ್ತಾನೆ ಮನ್ಯಾಳ ಅಂತ ಹೇಳ್ತೀನಿ.
ನಿನ್ಗೆ ಯಾಕೆ ಕೊಡೋಣ ನಾನು? ಈಗ ನನ್ನ ಅಳಿಯಗೆ ಈಗಲೂ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹ್ಞೂ, ನನ್ನ ಅಳಿಯಗೆ ಬಾರಪ್ಪ ಈಗಲೂ ಆಸ್ತಿ ಮಾಡಿಸ್ತೀನಿ ಅಂದೆ. ಬೇಡ ಕಣ್ಮಮ್ಮ, ಇರಲಿ ಹೇಳಿ ಹತ್ತೋಗುತ್ತೆ, ಒಂದಲ್ಲ ಒಂದಿನ ನನಗೆ ಬರೋದು ಅಂತ ಹೇಳೇವ್ ನನ್ನ ಅಳಿಯ. ಹ್ಞೂ, ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿರಲಿಲ್ಲ. ನನ್ನ ಅಳಿಯ ನನ್ನ ಮಗಳಿಗೆ ಕೊಡ್ತೀನಿ ಅಂತ ನಾನು ಹೇಳಿದ್ದು. ಈಗಲೂ ಕೊಡ್ತೀನಿ ಅಂತಲೇ ಅವ್ರ ಹತ್ರ ಮಾತಾಡ್ಕೊಂಡು ಇಡ ತಿಂತಕ್ಕ ಅದನ್ನೇ ವಿಷಯ ಮಾತಾಡ್ಕೊಂಡು ಬಂದಿದ್ದೀನಿ. ಹ್ಞೂ, ಅವ್ರು ಬೇಡ ಅಂದಮೇಲೆ ನಿಂದೇನು? ನೀನಿಗೆ ಕೊಡ್ತೀನಿ ಅಂತ ಏನು ನಾನೇನು ಹೇಳಿರಲಿಲ್ಲ. ನಿನ್ಗೆ ಯಾಕೆ ಕೊಡ? ನಿನ್ಗೆ ಅದಕ್ಕೆ ಏನು ಸಂಬಂಧ? ಬೇಕಾ ಕೋರ್ಟ್ಗಾಕಿ ತಿರಿಕೆ ಮಾಡೋದು ತಿರಿಕೆ ನೋಡೋಣದೇಲಿ. ಹ್ಞೂ, ಓ ನೀನು ಇವೆಲ್ಲ ನಂತಾಗ ನಡೆಸ್ಬೇಡಮ್ಮ. ನನ್ನ ಮಗಳು ಅಳಿಯ ಸಾಕು, ನೆಮ್ಮದಿಯಾಗ ಇದ್ದಾರೆ, ನನಗೆ ಅದೇ ಸಂತೋಷ.
ನೋಡಿ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನೆ ನೋಡಿ ನೋಡಿ ಮರಮ್ಮ, ಯಾರನ್ನ ಕಾಮ್ದಿಲ್ದಾರು ಹಾಂ, ನೋಡಿ ಹೆಂಗೆ ಮಾತಾಡ್ತಾರೆ. ಈಯಪ್ಪ ಹೆಂಗೆ ಮಾತಾಡ್ತಾ ಇದ್ದಾನೆ. ಹಾಂ, ಓ ಕೊಡ್ಬೇಕಣಪ್ಪ ಮತ್ತೆ, ನಿನ್ನ ಮಗಳನ್ನ ಯಾರು ಮದುವೆ ಮಾಡ್ಕೊಂತಿರ್ಲಿಲ್ಲ, ಮತ್ತೆ ಆಗತಿ ಬಂದು ಮದುವೆ ಮಾಡ್ಕೊಂಬಂದೈತೆ.
ಬೇಡ, ಹಂಗೆ ಇರ್ತಿದ್ಲು ನನ್ನ ಮಗಳು. ಯಾರಾದರೂ ನಮ್ಮ ಇವ್ರು ನೋಡ್ಕೊಂಬರು ತಕೊಂಬರು. ನಮ್ಮ ಸೇವಂತಿ ಇದ್ಲು, ನಮ್ಮ ಸೇವಂತಿ ನೋಡ್ಕೊಂಬಳು. ಹ್ಞೂ, ನಮ್ಮರು ಇದ್ದಾರೆ, ನಮ್ಮರು ತಮ್ಮರು ನಮಗೂ ಮಸ್ತಾಗ ಇದ್ದಾರೆ. ಹಾಂ, ನಮ್ಮ ಅಕ್ಕನ ಮಗಳು ಇದ್ದಾಳೆ, ನಮ್ಮ ಅಕ್ಕನ ಮಗಳು ಇದ್ಲು, ನೋಡ್ಕೊಂಬಳು. ಯಾರ ನೋಡ್ಕೊಂಬರು, ಯಾರ ತಕೊಂಬರು, ಮದುವೆ ಮಾಡ್ಕೊಂಬಿದ್ರು ಒಟ್ಟೆ. ಹ್ಞೂ, ಇನ್ನೇನೇನು ಮದುವೆ ಮಾಡ್ಕೊಂತ ನಾನೇನು ಹೇಳ್ತಾ ಕೂತ್ಕೊಂಡಿದ್ನಿ ಬಂದು ಸುಮ್ಮನೆ ಹೋಗ್ತಿಲ್ವ ಆಶಿಕೆ. ನನ್ನ ಮಗಳ ಸುದ್ದಿಗೆ ಇನ್ನೊಂದ್ಸತಿ ನೀವು ಬರೋದಾಗಲಿ, ನನ್ನ ಮಗಳ ಬಗ್ಗೆ ಏನಾರ ಮಾತಾಡೋದಾಗಲಿ, ಏನಾರ ಮಾಡಿಬಿಟ್ಟಿದ್ರೆ ಅಂದ್ರೆ ಸರಿ ಆಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹ್ಞೂ, ನೀವು ದನ ಕಾಯಿರ್ ನೀವು.
ಬಿಡ್ರತ್ತ ಹೋಗ್ಲಿ. ಹ್ಞೂ, ಬಿಡೋಣ ಬಿಡು, ಸಿಟ್ಟಾಗಬೇಡ. ಹ್ಞೂ, ನೀನು ಒಳ್ಳೆ ಮಾತನಾಗ ಹೇಳು.
ಮಾತಾಡ್ಸಿಲ್ಲ ಏನಿಲ್ಲ. ಹ್ಞೂ, ಒಳ್ಳೆ ಆಸ್ತಿ ಕೊಡ್ರಿ, ಆಸ್ತಿ ಕೊಡ್ರಿ. ಹ್ಞೂ, ತರ್ಲೇಳ ಆಸ್ತಿನ ಹೋಗಿ. ಹ್ಞೂ, ಅವ್ರ ಅಪ್ಪರ ಮನೆಯಾಗಲಿಂದ ತಂದು ಇಕ್ಕೆಂಬ್ಲೇಳು. ನಮ್ದು ಆಸ್ತಿ ಕೇಳಿದ್ರೆ ಅದು ಹೆಂಗೆ ಕೊಟ್ಬಿಡ್ತಾರೆ? ನನ್ನ ಮಗಳಿಗೆ ಕೊಡೋದು ಇವ್ರಿಗೆ ಕೊಡೋಕ್ಕಾಗುತ್ತೆ? ಇದು ಒಳ್ಳೆ ಚೆನ್ನಾಗಾಯ್ತಮ್ಮ ಇವ್ರದ್ದು.
ಏನು ಜೋರು ಮಾಡ್ತಾನೆ. ಹ್ಞೂ, ಮಾಡ್ಕೆ ಮತ್ತಕ್ಕ ಮಾಡ್ಕೇಳ್ರಿ ಅಕ್ಕ, ಎಲ್ಲ ನಿಮಗೆ ಆಸ್ತಿ, ನಾವು ಯಾತು ಕೇಳಲ್ಲ ಅಂತ ಹೇಳಿ ಹೇಳ್ದಾನು ನೋಡು. ಇವತ್ತು ಅದಕ್ಕೆ ಮತ್ತೆ ಇಂಥವ್ರನ್ನ ಮದುವೆ ಮಾಡ್ಕೆ ಬರಬಾರ್ದು ಅಂಬೋದು. ಹೇಳು ನೋಡಿ, ನಾವೆಲ್ಲ ಇಷ್ಟೊಂದೆಲ್ಲ ಇದ್ದು ನಾವು ಹೆಂಗೆಲ್ಲ ಇದ್ರೂ ನಮ್ಮನ್ನು ಹೆಂಗೆ ಮಾತಾಡ್ತಾರೆ. ಅಲ್ಲ, ನಾವು ಇವ್ರಿಗಿನ ಎರಡರಷ್ಟೇ ಇದ್ದೀವಿ, ಆದರೆ ತೋರಿಸ್ಕೊಂಬಲ್ಲ ಅಷ್ಟೇ ಮರಮಂಟಿ. ನಾವು ನಮ್ಮಮ್ಮ ನಮ್ಮಪ್ಪ ನನ್ನನ್ನು ಅಷ್ಟು ಚೆನ್ನಾಗಿ ಸಾಕಿದ್ದಾರೆ. ಇವಳನ್ನೇನು ಸಾಕಿರೋದು? ನಾವು ಹಂಗೆ ಹಂಗೆ ಸಾಕಿದೀವಿ, ಹಿಂಗೆ ಸಾಕಿದೀವಿ ಅಂತಾರೆ. ಇವಳನ್ನೇನು ಸಾಕಿರೋದು? ನಮ್ಮ ಅಪ್ಪ ನಮ್ಮಮ್ಮಯ್ಯ ಸಾಕಿರೋದು ಹೆಂಗೆ ಸಾಕಿವ್ರು ಗೊತ್ತೇ ನಮ್ಮನ್ನು? ನಾವು ಹೆಂಗಿದೀವಿ ಗೊತ್ತೇ ತವ್ರ ಮನೆಯಾಗೆ? ಅಯ್ಯೋ ಇಲ್ಲ ಹೊಡಿಲಿ, ನಾವು ಹೆಂಗಿದೀವಿ ಅಂದ್ರೆ ನಾವು ಹಂಗಿದೀವಿ. ನಮ್ಮಪ್ಪ ನಮ್ಮಮ್ಮ ಎಷ್ಟು ಚೆನ್ನಾಗಿ ನನ್ನ ಒಬ್ಳೆ ಮಗಳು ಅಂತ ನನ್ನ ಹಂಗೆ ಸಾಕಿದ್ದಾರೆ. ಇವಳು ಹೆಂಗೆ ಒಬ್ಳೆ ಮಗಳು, ನಾನು ಹಂಗೆ ಒಬ್ಳೆ ಮಗಳು. ನಮ್ಮ ಅಣ್ಣಗೆ ನಾನಿವತ್ತು ಎಷ್ಟು ಪ್ರೀತಿ ಗೊತ್ತೇ, ನಾನಂದರೆ ಎಷ್ಟು ಇಷ್ಟ ನಮ್ಮ ಅಣ್ಣಗೆ. ತಂಗಿ ಅಂತೇಳಿ ಎಷ್ಟು ಇಷ್ಟಪಡ್ತಾನೆ ನಮ್ಮ ಅಣ್ಣಯ್ಯ. ಅಯ್ಯೋ ನೀನು, ನನ್ನ ತಮ್ಮ ಇದ್ದಾನೆ, ನಮ್ಮ ಅಣ್ಣ ಇದ್ದಾನೆ, ಎಲ್ಲರೂ ಇದ್ದಾರೆ. ನಮಗೂ ಎಲ್ಲರೂ ಇದ್ದಾರೆ. ಇವ್ರಿಗಿನ್ನ ಅಣ್ಣ ತಮ್ಮಗಳು ಯಾರೂ ಇಲ್ಲ. ನಮ್ಮನ್ನ ಹೆಂಗೆ ನೋಡ್ಕೊಂತಾರೆ. ಅವರು ಕೊಡಲ್ ಬಿಡ್ರತ್ತ, ಸುಮ್ಮನೆ ಯಾಕೆ? ನಿಮ್ಮ ಪಾಡಿಗೆ ನೀವು ಇದ್ದೀರ, ಅವ್ರ ಪಾಡಿಗೆ ಅವ್ರು ಇರ್ರಿ. ಎಲ್ಲ ತಗೊಂಬಂದವನೇ ಕಣೆ ಕಾಲೇನಿ ಎಲ್ಲ ಬಾಕ್ಸು ಪಾಕ್ಸ್ ಎಲ್ಲ ಜೋಡಿಸ್ಕೊಂಡವ್ನಿ, ಪಾತ್ರೆ ಸಾಮಾನೆಲ್ಲ ಇವರೆಲ್ಲ ಕೊಟ್ಟವ್ರೆ, ಎಲ್ಲನ ಚೆನ್ನಾಗಿ ಇಕ್ಕೊಂಡವ್ರೆ. ಎಲ್ಲ ಹೆಂಗೆ ಜೋಡಿಸ್ಕೊಂಡವ್ರು ಗೊತ್ತೇ? ಅಯ್ಯೋ ನೀನು, ಎಲ್ಲ ಎಂತ ಚೆನ್ನಾಗಿ ಮಾಡ್ಕೊಂಡವ್ರೆ. ಮನೆಯಾಗ ಎಲ್ಲನ ತೊಳ್ಕೊಂಡು ಎಷ್ಟು ಚೆನ್ನಾಗಿ ಇಕ್ಕೊಂಡು ಎಲ್ಲ ಮಾಡ್ತಾನೆ ಇವನೇನಿ. ಎಲ್ಲ ಮಾಡ್ತಾನಮ್ಮೋ, ಎಲ್ಲ ಕಸ ಹೊಡ್ದು ಎಲ್ಲ ಮಾಡ್ತಿದ್ದ. ಮಾಡಲಿ ಬಿಡು, ಮಾಡಲಿ. ಮತ್ತು ಅಂತ ಕಟ್ರಿ ನಮ್ಮ ಮದುವೆ ಆಗ್ಯಾವನ ಮೇಲೆ ಮಾಡಲೇಬೇಕು. ಮಾಡ್ಬೇಕು, ಚಂದಕ್ಕೆ ಅನ್ಭವಿಸ್ಬೇಕು, ನನ್ನ ಕಣ್ಣೆದ್ರಿಗೆ ಅನ್ಭವಿಸ್ಬೇಕು ಅವ್ನ ಮನೆಯಾಳ. ನನ್ನ ಕಣ್ಣೆದ್ರಿಗೆ ಅನುಭವಿಸಿ ತಡಿ ನೋಡ್ಬಂತ ಏನಾಗುತ್ತೆ ಅಂತ ಹೇಳಿ ಇದು ಕೊನೆಗೆ. ತೀರ್ ನಮ್ಮ ತಕ್ಕೆ ಬರ್ಬೇಕು ಅವ್ರು ಸುತ್ತಾರ್ಕೊಂಡು. ಹಂಗಾಗುತ್ತೆ ನೋಡ್ತೀರು. ನಾನೇನು ಬಂದ್ಸತ್ಕೆಲ್ಲ ಬಂದ್ಸತ್ಕೆಲ್ಲ ಅವ್ನು ನಂಬ್ತಿರ್ತನಮ್ಮ. ಏನಿಲ್ಲ, ಹಂಗೆ ಹಿಂಗಂಬಲ್ಲ, ರಪ್ಪ ರಮ್ಮಗೆ ಇಬ್ರಿಗೂ ಬೈತಿರ್ತೀನಿ. ನಿನ್ನ ಮಗಳನ್ನ ನಾನಾಗತಿ ಮದುವೆ ಮಾಡ್ಕೊಂಡೆ, ನಮಗೆ ಮೋಸ ಮಾಡಿರಿ ಮನೆಯಾಳ್ರ ಮೋಸಗಾರ ಅಂತ ಬೈತೀನಿ. ಬಂದ್ಸತ್ಕೆಲ್ಲ ಸುಮ್ಮನೆ ಇರಲ್ಲ, ಬೈತೀನಿ. ಅಯ್ಯೋ, ಇಲ್ಲಿ ಊರಕ್ಕೆ ಬರಬಾರ್ದು ಹಂಗೆ ಮಾಡ್ತೀನಿ ತಡಿ. ಊರಕ್ಕೆ ಕಾಲೇ ಇಕ್ಬಾರ್ದು. ಅಯ್ಯೋ, ಅವ್ರು ಏನೇ ಅಂದ್ರೂ ಬಗ್ಗಲ್ ತಗ. ಅವ್ರು ಎಂತಾರ ಅಂಬೋದು ಇನ್ನು ಎಷ್ಟೊತ್ತು ನೋಡ್ಬೇಕು ಎಲ್ಲ ನೋಡಿ, ನಾನು ನೋಡಿದ್ದೀನಿ. ಅವ್ರ ಬುದ್ಧಿ ಎಲ್ಲ ಗೊತ್ತೈತಿ. ಇನ್ನೇನು ಬಿಡು. ಏನು ತಲೆ ಕೆಡ್ಸ್ಕೊಂಬದೇನು ಬೇಡ. ಹೆಂಗಾದ್ರೂ ಮಾಡಿ ಒಂದು 2 ಎಕರೆ ಏನಾದರೂ ಕಿತ್ಕೋಬೇಕು ಅಂತ ಪ್ಲಾನ್ ಮಾಡಿದ್ರೆ ಆಗೋದೇ ಇಲ್ಲ. ಅವ್ನು ಬ್ಯಾಡ ಅನ್ನಂತೆ ನೋಡಪ್ಪ, ಅವ್ನಿಗಿನ್ನಂತ ಬುದ್ಧಿ ಬಂದೈತೆ. ನಾನು ಇದಕ್ಕಾಗಿ ಗುದ್ದಾಡ್ತಾರೆ ಅಂತ ನಾನು ಅನ್ಕೊಂಡೆ, ಆದರೆ ಬ್ಯಾಡ ಅಂದಂತ ಆಸ್ತಿನ. ಅಯ್ಯೋ ದೇವ್ರೆ, ಅವ್ನಿಗೆ ಏನು ಬುದ್ಧಿ ಬಂತು ಅಮ್ಮಂಗಾಗೈತೆ ನನಗೆ. ಹೋಗತ್ತೆ, ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.